Hi hello ಎಲ್ಲರಿಗೂ ಹಿಡನ್ ಗ್ಲೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ಮಾಡುವಂಥ ಒಂದು ಸಿಂಪಲ್ಲಾದ ರೆಸಿಪಿ ಟೊಮ್ಯಾಟೊ ಚಟ್ನಿನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಟೊಮ್ಯಾಟೊ ಚಟ್ನಿಗೆ ಬೇಕಾಗುವಂಥ ಸಾಮಗ್ರಿಗಳು: ಅರ್ಧ ಕೆ ಜಿ ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಕೆ ಜಿಗೆ ನಮಗೆ ಸಾಕಾಗುವಂಥ ಹಸಿಮೆಣಸಿನಕಾಯಿ ಅಂದರೆ ಹತ್ತು ಮೆಣಸಿನಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಗೆ ಕಡಲೆಬೇಳೆಯನ್ನು ಸ್ವಲ್ಪ ತಗೋಬೇಕು. ಮೊದಲು ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಅಂದರೆ ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನ್ ಉದ್ದಿನ ಬೇಳೆಯನ್ನು ಹಾಕಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಆನಂತರ ಸಾಸಿವೆ ಮತ್ತು ಜೀರಿಗೆಯನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಇದು ನಾವು ಲೋ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೊಬೇಕು, ಕಂದು ಬಣ್ಣ ಬರೋ ರೀತಿಯಾಗಿ ನಾವು ಫ್ರೈ ಮಾಡ್ಕೊಬೇಕು. ಆನಂತರ ಇದಕ್ಕೆ ಹಸಿಮೆಣಸಿನಕಾಯಿ ಹತ್ತು ತೊಗೊಂಡಿದ್ದೀವಿ ನಾವಿಲ್ಲಿ, ಹತ್ತು ಹಸಿಮೆಣಸಿನಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಬಾಡಿಸ್ಕೊಳ್ಬೇಕು. ನೋಡಿ, ನಾವು ಹೀಗೆ ಬಾಡಿಸ್ಕೊಳ್ತಾ ಇದ್ದೀವಿ. ನಾವು ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಮಾಡ್ತಾ ಇದ್ದೀವಿ. ಲೋ ಫ್ಲೇಮಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ. ಅದು ನಮಗೆ ಒಂದು ತ್ರೀ ಮಿನಿಟ್ಸ್ ಆದ ನಂತರ ಅದನ್ನು ನಾವು ಜಾರಿಗೆ ಹಾಕಿಟ್ಕೊಳ್ಬೇಕು. ಜಾರಿಗೆ ಹಾಕೊಂಡ್ಮೇಲೆ ಇದಕ್ಕೆ ಐದರಿಂದ ಆರು ಎಸಳು ಬೆಳ್ಳುಳ್ಳಿಯನ್ನು ಹಾಕೊಳ್ತಾ ಇದ್ದೀವಿ. ಆನಂತರ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಆನಂತರ ಹುಣಸೆ ಹಣ್ಣು ಸ್ಟಾರ್ಟಿಂಗ್ ಏನು ತೊಗೊಂಡಿದ್ವಿ ಅದನ್ನು ಕೂಡ ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ತೀವಿ. ಈಗ ಇಲ್ಲಿ ಮತ್ತೆ ಅದೇ ಬಾಣಲಿಗೆ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಟೊಮ್ಯಾಟೋವನ್ನು ಹಾಕ್ಕೊಳ್ತಾ ಇದ್ದೀವಿ. ಆ ಟೊಮ್ಯಾಟೊ ಏನು ನಾವು ಹೆಚ್ಚಿಟ್ಕೊಂಡಿದ್ವಿ ಅಲ್ಲ ಹಾಫ್ ಕೆ ಜಿ, ಅದನ್ನು ಹಾಕಿ ನೀಟಾಗಿ ಅದು ಫ್ರೈ ಆಗಬೇಕು. ಹೇಗೆ ಫ್ರೈ ಆಗಬೇಕಂತ ಹೇಳಿದರೆ ಅದು ಫುಲ್ ಮೆತ್ತಗಾಗಬೇಕು ಆ ಥರ. ಮತ್ತು ನಾವು ಇದನ್ನು ಫುಲ್ ಲೋ ಫ್ಲೇಮಲ್ಲೇ ಕಾಯಿಸ್ಬೇಕು. ಅಂದರೆ ನಮಗೆ ಐದು ನಿಮಿಷದಲ್ಲಿ ಇದು ಆಗೋಗ್ಬಿಡತ್ತೆ, ನಮಗೆ ಜಾಸ್ತಿ ಟೈಮ್ ಏನು ತೊಗೊಳೋದಿಲ್ಲ. ನೋಡ್ಬೋದು, ನಾವು ಹಿಂಗೆ ಮುಚ್ಚಿಟ್ರೆ ಇನ್ನೂ ಬೇಗ ಆಗತ್ತೆ ಅಂತ ಹೇಳಿಬಿಟ್ಟು ನಾವು ಪಾತ್ರೆಗೆ ಅದನ್ನು ಮುಚ್ಚಳ ಮುಚ್ಚುತ್ತಾ ಇದ್ದೀವಿ. ಮಧ್ಯ ಎಲ್ಲೂ ಸೀದ್ ಹೋಗಬಾರ್ದು ಅಂತ ಹೇಳಿ ನಾವು ಎರಡು ನಿಮಿಷಕ್ಕೊಂದ್ಸಲ ನಾವು ಚೆಕ್ ಮಾಡ್ತಾ ಇದ್ದೀವಿ ಇಲ್ಲಿ. ಈಗ ನೋಡ್ಬೋದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕುಕ್ ಆಗಿದೆ.
ಇದಾದ ನಂತರ ಇದನ್ನು ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮೊದಲು ರುಬ್ಬಿಟ್ಕೊಂಡಿರೋದಕ್ಕೇ ಟೊಮ್ಯಾಟೊವನ್ನು ಹಾಕಿ ಮತ್ತೆ ರುಬ್ಬಿಟ್ಕೊಳ್ತಾ ಇದ್ದೀವಿ. ರುಬ್ಬಿಟ್ಕೊಂಡ ನಂತರ ಮತ್ತೆ ಇದು ಒಗ್ಗರಣೆಗೆ ಒಗ್ಗರಣೆಗೆ ಬೇಕಾಗಿರುವಂಥ ಸಾಮಗ್ರಿಗಳು, ಮೊದಲು ಒಂದೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಅದಕ್ಕೆ ಒಂದು ಚಮಚ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೀವಿ. ಆ ನಂತರ ನಾವು ಉದ್ದಿನ ಬೇಳೆಯನ್ನು ಕೂಡ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀವಿ, ನೋಡ್ಬೋದು. ಆಮೇಲೆ ಜಸ್ಟ್ ಒಣಗಿದ ಮೆಣಸಿನಕಾಯಿ ಎರಡರಿಂದ ಮೂರನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೋಬೇಕು. ಹಾಗೆ ಲಾಸ್ಟಿಗೆ ನಾವು ಕರಿಬೇವಿನ ಸೊಪ್ಪು, ಇಂಗು ನಾವು ಗ್ಯಾಸನ್ನು ಆಫ್ ಮಾಡಿದ ಮೇಲೆ ಹಾಕ್ಕೊಳ್ತಾ ಇದ್ದೀವಿ. ಇದು ರುಚಿಗೆ ಮತ್ತು ಜೀರ್ಣಕ್ಕೆ ಕೂಡ ಸಹಾಯ ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೋಡಿ, ಇಷ್ಟೇ ನಮ್ಮ Tomato Chutney Recipe. ಎಷ್ಟು ಕ್ವಿಕ್ಕಾಗಿ ಮಾಡಿದ್ವಿ ಅಂತ ಹೇಳಿ. ಇದ್ರ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ಚಪಾತಿಗೆ. ಚಪಾತಿ ನೀವು ಎಷ್ಟು ತಿಂತಾ ಹೋಗ್ತೀರಾ ಅಂತ ಹೇಳಿದರೆ ಇದ್ರ ಟೇಸ್ಟಿಂಗ್ ನಿಮಗೆ ಗೊತ್ತೇ ಆಗಲ್ಲ. ಹಾಗೆ ಅದೇ ರೀತಿ ನೀವು ಅನ್ನದಲ್ಲೂ ಕೂಡ ಬಿಸಿ ಬಿಸಿ ಅನ್ನದಲ್ಲಿ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ದೋಸೆಗೂ ತುಂಬ ಚೆನ್ನಾಗಿರತ್ತೆ. ನಾವಿಲ್ಲಿ ಚಪಾತಿಗೆ ಮಾಡ್ಕೊಂಡಿದ್ವಿ. ನೀವು ಒಂದ್ಸಲ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಈ ಚಟ್ನಿ, ಟೊಮಾಟೊ ಚಟ್ನಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.